ಬರೋದು ಎಲ್ಲಿಂದ ಬರ್ತವೆ ಭೂಮಿ ಮೇಲೆ ಬರ್ತವೆ ಇಲ್ಲ ಟ್ರೈನ್ ಒಳಗಡೆ ಆ ಟ್ರೈನ್ ಕ್ಲೋಸ್ ಮಾಡ್ಬಿಟ್ಟು ಇಂಥ ಟೈಮ್ ಅಲ್ಲಿ ಇಲ್ಲಿ ಈಗ ಟ್ರೈನಿಂಗ್ ಬಂದಿದೆ ಇದು ಒಳೆಯಿಂದ ಹಿಂಗ್ ವಾಪಸ್ ಬರ್ತದೆ ಇನ್ನೊಂದು ಗೇಟ್ ಇಟ್ಟ ಇಲ್ಲಿಂದ ಇಲ್ಲಿ ಪಂಪ್ ಹೊಡೆದ್ರೆ ಮುಗೀತು ಏನಾಗಿದೆ ಅಂದ್ರೆ ಅದು ಗೆತ್ತು ಕೆಳಗಿದೆ ಐದ್ ಎಚ್ ಪಿ ಮೋಟರ್ ಇಕ್ಕಿದ್ರೆ ಊರಿಂದ ಬಂದಿದ ನೀರ ಐದ್ ಎಚ್ ಪಿ ಇಲ್ಲಿಗೆ ಹೊಡಿಬೇಕು ಐದೇ ಅಡಿ ಗ್ಯಾಪ್ ಮಧ್ಯದಲ್ಲಿ ಗೇಟ್ ಈ ಕಡೆ ಗೇಟ್ ಇಂದ ಆ ಕಡೆ ಗೇಟ್ ಹೊಡಿಬೇಕು ಎಷ್ಟು ಇರುತ್ತೆ ಮೂರ್ ಅಡಿ ನಾಲ್ಕು ಅಡಿ ಹಾ ಅಷ್ಟ್ ಮಾಡಿದ್ರೆ ಮುಗೀತು ಊರಿಂದ ಬರೋ ಇದಕ್ಕೆ ಮೋಟರ್ ಆಗಲ್ಲ ಊರಿಂದ ಬರೋ ನೀರಿಗೆ ಮೋಟರ್ ಇಟ್ಟರೆ ಐದ್ ಎಚ್ ಪಿ ಎತ್ತು ಹೊಡೆದ್ರೆ ಸೊ ಇಲ್ಲಿ ಈಗ ಇದು ಇದು ಇಲ್ಲೊಂದು ವೆಟ್ವೆಲ್ ಸಂಪರ್ ಮಾಡ್ಕೊಳ್ಳೋದು ಟ್ರೈನ್ ಕೆಳಗೆ ರೋಡ್ ಟ್ರೈನ್ ಸೇರಿಸಿ ಒಂದು ವೆಟ್ವೆಲ್ ಮಾಡಿ ಇಲ್ಲೊಂದು ಗೇಟ್ ಹಾಕೋಬೇಕು ಈ ಟ್ರೈನ್ ಇಂದ ಈ ಕಡೆ ಹೊಡೆದ್ರೆ ಹೋಗ್ತದೆ ಬರ್ದಿರಿ ಊರಿಗೆ ಎಲ್ಲಿ ಎಂಟ್ರ್ ಆಗುತ್ತೆ ಅಲ್ಲಿ ಗೇಟ್ ಇಡಬೇಕು ಸಿಂಪಲ್ ನೀವೇನ್ ಮಾಡ್ತೀರಿ ಸಿಂಪಲ್ ಮಾಡಕ್ಕೆ ಇವಾಗ ಐದು ಐದ್ನೂರು ಕೋಟಿ ಎಸ್ಟಿಮೇಟ್ ಮಾಡ್ತೀನಿ